ಹೇ ರುಕ್ಕಮ್ಮ ನಮ್ಮ ಊರೇ ಊರಮ್ಮ, ಹೇ ರುಕ್ಕಮ್ಮ ನಮ್ಮ ಮಾತೆ ಮಾತಮ್ಮ.
ಯಾರಿದು ಇಷ್ಟೊತ್ತಿನಲ್ಲಿ ಬೆಲ್ ಮಾಡ್ತಿದ್ದಾರಲ್ಲ?
Hi sir, I am Prashanth. ಪಕ್ಕದ ಪಿ ಜಿಲಿ ಸ್ಟೇ ಮಾಡೋಕೆ ಬಂದಿದ್ದೀನಿ, ಬಟ್ ಇನ್ನೆರಡು ದಿನ ರೂಮ್ ಖಾಲಿ ಆಗೋಲ್ಲ ಅಂದರು. If you don't mind, ಎರಡು ದಿನ ನಿಮ್ಮ ಮನೇಲಿ ಇರ್ಬೋದಾ ಪ್ಲೀಸ್ ಸರ್?
ಎಸ್, ಕಮ್ಮಿ. ಆ ರೂಮಲ್ಲಿ ಸ್ಟೇ ಮಾಡಿ. ಹಾಯ್,
ಹೇಳಿ ಸರ್.
ತಗೊಳ್ಳಿ ಹಾಲು ಕುಡೀರಿ.
ನೋ ಸರ್, ನಾನು ಹಾಲು ಕುಡಿಯಲ್ಲ.
ಹಾಲು ಕುಡಿದ್ರೆ ಮೂಳೆ ಗಟ್ಟಿ ಆಗುತ್ತೆ, ಹಾಲು ಕಾಲು ಕುಡಿದ್ರೆ ಮನಸ್ಸು ಗಟ್ಟಿ ಆಗುತ್ತೆ. ಸದ್ಯಕ್ಕೆ ಇವತ್ತು ಹಾಲು ಕುಡೀರಿ, ನಾಳೆ ನೋಡೋಣ. ತಗೊಳ್ಳಿ.
Thank you sir.
ಸರ್.
ಎಸ್.
ಏನು ಸರ್, ನನ್ನ ಪ್ಯಾಂಟ್ ಕಳ್ಸ್ಕೊಂಡು ಬಿದ್ದಿದೆ?
ಕಾಮ ಜಾಸ್ತಿ ಆದರೆ ಪ್ಯಾಂಟು ಕಳ್ಸ್ಕೊಂಡ್ಬಿಡುತ್ತೆ, ಜೊತೆಲಿರೋ ಚಡ್ಡಿನೂ ಕಳ್ಸ್ಕೊಂಡ್ಬಿಡುತ್ತೆ. ಹೋಗಿ ಫ್ರೆಶ್ ಅಪ್ ಆಗಿ.
ಸರ್, ರಾತ್ರಿ ಪ್ಯಾಂಟ್ನ ನಾನು ಬಿಗಿಯಾಗಿ ಹಾಕ್ಕೊಂಡಿದ್ದೆ.
ಯೌವನ ಜಾಸ್ತಿ ಆದರೆ ಇದೇ ರೀತಿ ಆಗೋದು. ಇಂಜಿನಿಯರ್ ಅಷ್ಟು ಹಿಡಿಯುತ್ತೆ, ಇಲ್ಲ ಅಂದರೆ ಬೇಗ ಮದುವೆ ಮಾಡ್ಕೊಳ್ಳಿ, ಎಲ್ಲ ಸರಿಯಾಗತ್ತೆ.
ಸರ್, ಹೊರಗಡೆ ಹೋಗ್ತಾ ಇದ್ದೀನಿ, ಬರೋದು ಸ್ವಲ್ಪ ಲೇಟ್ ಆಗುತ್ತೆ.
ಏ ನೋ ಪ್ರಾಬ್ಲಮ್, ಆರಾಮ ಬನ್ನಿ. ನಿಮಗೋಸ್ಕರ ನಮ್ಮ ಮನೆ ಬಾಗಿಲು ಯಾವಾಗಲೂ ತೆರೆದಿರುತ್ತೆ.
ಊಟ ಆಯಿತಾ ಸರ್?
ಹಾಂ, ಊಟ ಆಯಿತು, ನಿಮ್ದಾಯ್ತಾ?
ಹಾಂ ಸರ್, ಆಯಿತು.
ಹಾಂ, ರೂಮ್ ಸಿಗ್ತಾ ನಿಮಗೆ?
ಹಾಂ ಸರ್, ನಾಳೆ ಸಿಗುತ್ತೆ ಸರ್.
ಹಾಂ, ಓಕೆ. ನೀವು ಯಾರ ಜೊತೆಗಾದ್ರೂ ಸೆಕ್ಸ್ ಮಾಡಿದ್ದೀರಾ?
ಏ ನೋ ಸರ್.
ಗೇ ಸೆಕ್ಸ್ ಕೂಡ ಮಾಡಿಲ್ವಾ?
ಗೇ ಸೆಕ್ಸ್ ಅಂದರೆ ಏನು ಸರ್?
ಗಂಡಸು ಗಂಡಸು ಸೇರಿ ಮಾಡೋ ಸೆಕ್ಸ್, ಗೇ ಸೆಕ್ಸ್.
ಥು, ಏನು ಸರ್ ಕೇಳೋಕ್ಕೆ ಅಸಹ್ಯವಾಗಿದೆ.
ಏನು ಅಂದರೆ ನನ್ನ ಜೊತೆ ನಿನಗೆ ಸೆಕ್ಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ.
ವಾಟ್, ನಾನೊಬ್ಬ ಹುಡುಗಾಗಿ ಇನ್ನೊಬ್ಬನ ಹುಡುಗನ ಜೊತೆ ಸೆಕ್ಸ್ ಮಾಡೋದಾ? ಥು.
ಹಲೋ ಹಲೋ, ಅಷ್ಟೊಂದು ಡೀಪಾಗಿ ಥಿಂಕ್ ಮಾಡಬೇಡಿ. ರೂಮಲ್ಲಿ ಹಾಲಿಟ್ಟಿದ್ದೀನಿ, ಕುಡಿದು ಮಲ್ಕೊ ಹೋಗಿ. ಇವನು ಮಾತಿಗೆಲ್ಲ ಬಗ್ಗಲ್ಲ, ನಮ್ಮ ಟ್ರೀಟ್ಮೆಂಟೇ ಸರಿ.
ಇವನೇನಾದರೂ ಗೇ ಇರ್ಬೋದಾ?
I am expected yes sir. ನೀವು ರೇಪ್ ಮಾಡೋಕೆ ಬಂದೇ ಬರ್ತೀರಾ ಅಂತ ನೀವು ಕೊಟ್ಟಿರೋ ಹಾಲನ್ನ ಕುಡಿದಲ್ಲೇ ಚೆಲ್ಲಿದ್ದೆ.
ಏಯ್, ಸುಮ್ಮನೆ ಕೋಆಪ್ರೇಟ್ ಮಾಡು, ಇಲ್ಲ ಅಂದರೆ
ಎಂತ ಅಸಹ್ಯ ಸರ್ ಇದು.
ಇಬ್ಬರು ಬ್ಲೌ ಜಂಪ್ ಮಾಡ್ತಾ ಮಾಡ್ತಾ ಏನಸ್ ಜೊತೆ ಆಟ ಆಡ್ತಾ ಬ್ಯಾಕ್ ಸೆಕ್ಸ್ ಮಾಡ್ತಾ ಇದ್ರೆ ವಾಹ್, ಸ್ವರ್ಗಕ್ಕೆ ಕಿಚ್ಚು ಅಚ್ಚಿಂದ.
ನೋ ಸರ್, ಇದೆಲ್ಲ ಒಳ್ಳೇದಲ್ಲ.
ಏಯ್, ನನಗೆ ಒಳ್ಳೇದು. ಕೋಆಪ್ರೇಟ್ ಮಾಡಿದ್ರೆ ಸೈಲೆಂಟಾಗಿ ಮುಗಿಸ್ತೀನಿ, ಇಲ್ಲ ಅಂದರೆ ಪಕ್ಕಾ ರೇಪ್.
ಜನಗಳನ್ನ ಕರ್ಕೊಬಂದು ನಿನಗೆ ಒಳ್ಳೆ ಪಾಠ ಕಲಿಸ್ತೀನಿ.
ನೋ, ಹಂಗೇನಾದರೂ ಆದರೆ ನಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆ ಏನಾಗುತ್ತೆ? ಛೇ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ. ಒಬ್ಬ ಗಂಡಸಾಗಿ ಇನ್ನೊಬ್ಬ ಗಂಡಸನ್ನ ರೇಪ್ ಮಾಡಬಾರ್ದಾಗಿತ್ತು. ನೋ, ಏನು ಮಾಡೋದೀಗ? ಏನು ಮಾಡೋದು?
ಏನು ಸರ್, ಏನು ಮಾಡ್ಕೊಂಡ್ರಿ
ಹಾಂ, ನಾನು ಪಾಯ್ಸನ್ ತಗೋಬಿಟ್ಟೆ.
ಸರ್? ನಿಮ್ಮನ್ನ ಎದುರಿಸೋಣ ಅಂತೇಳಿ ಓಡೋಗಿದ್ದು. ಬನ್ನಿ ಸರ್, ಆಸ್ಪತ್ರೆಗೆ ಹೋಗೋಣ.
ನೋ, ನಮ್ಮಂಥ ವಿಕೃತ ಕಾಮಿಗಳು, ಸಲಿಂಗ ಕಾಮಿಗಳು ಈ ಸಮಾಜದಲ್ಲಿ ಬದುಕೋದಕ್ಕೆ ಅನ್ಫಿಟ್. ನಾನು ಸಾಯಬೇಕು. ನೋ.
ನೋ ಸರ್, ನೀವು ಬದುಕಬೇಕು. ಬದುಕೋಕೆ ಎಲ್ಲರಿಗೂ ಇದೆ.
ಕುತ್ಕೊಳ್ಳಿ ಕುತ್ಕೊಳ್ಳಿ. ನಿಮ್ಮ ರಿಪೋರ್ಟ್ ಎಲ್ಲ ನೋಡಿದೆ. ನಿಮ್ಮ ಬಾಡಿಲಿ ಅಂತ ಚೇಂಜಸ್ ಏನಿಲ್ಲ. ಪ್ರಾಬ್ಲಮ್ ಇರೋದೇ ನಿಮ್ಮ ಮನಸ್ಸಲ್ಲಿ. ಟೆಲ್ ಮೀ, ನಿಮ್ಮ ಪಾಸ್ಟ್ ಹೇಗಿತ್ತು ಅಂತ ಹೇಳಿದ್ರೆ ನಿಮ್ಮ ಫ್ಯೂಚರ್ ಬಗ್ಗೆ ತೀರ್ಮಾನ ಮಾಡ್ಬೋದು. ನಿಜ ಹೇಳು, ನಿಮ್ಮ ಮನಸ್ಸಲ್ಲಿ ಏನಾಗ್ತಿದೆ ಅಂತ. Open your mouth.
ನನಗೆ ಸುಂದರವಾದ ಹುಡುಗರು ಕಂಡ್ರೆ ಒಂಥರ ಫೀಲಿಂಗ್ ಶುರುವಾಗುತ್ತೆ.
ಯಾವ ಥರ?
ಅಂದರೆ ಹುಡುಗರನ್ನ ನೋಡಿದ್ರೆ ಅವ್ರನ್ನ ಲವ್ ಮಾಡಬೇಕು, ಮನಸ್ಸಲ್ಲಿ ರೊಮ್ಯಾನ್ಸ್ ಮಾಡಬೇಕು, ಅವ್ರ ಜೊತೆ ಸೆಕ್ಸ್ ಮಾಡಬೇಕು ಅಂತ ಅನಿಸುತ್ತೆ. ನಾನು ಎಷ್ಟೇ ಪ್ರಯತ್ನ ಪಟ್ಟರು ಈ ಸಲಿಂಗ ಕಾಮ ಅನ್ನೋದು ದೂರ ಆಗ್ತಾ ಇಲ್ಲ. ನಾನು ಗೇ ಆಗ್ತಿದ್ದೀನೇನೋ ಅಥವಾ ಗೇ ಆಗ್ಬಿಟ್ಟಿದ್ದೀನಿ ಅನ್ನೋ ಭಯ ಶುರುವಾಗಿದೆ.
ಪ್ರತಿಯೊಂದು ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು, ಮದುವೆಯಾಗಿ ಜೊತೆಯಾಗಿ ಕೂಡಿ ಬಾಳೋದೇ ಪವಿತ್ರವಾದ ಬದುಕು. ಸಲಿಂಗ ಕಾಮಿಯಾಗಿದ್ದವರು ಅದರಿಂದ ಹೊರಗಡೆ ಬಂದು ಸಾಧನೆ ಮಾಡಿರೋರು ತುಂಬಾ ಜನ ಇದ್ದಾರೆ. ಈ ಸಲಿಂಗ ಕಾಮದಿಂದ ಏಡ್ಸ್, ಗುದದ್ವಾರದ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ. Tell me, life is yours, choice is yours.
ನಾನು ಪರಿಪೂರ್ಣ ಮನುಷ್ಯ ಆಗಬೇಕು, ಪರ್ಫೆಕ್ಟ್ ಮೆನ್ ಆಗಬೇಕು. ಈ ಸಲಿಂಗ ಕಾಮದಿಂದ ಹೊರಗಡೆ ಬಂದು ಯಾವ ಭಾವನೆಯನ್ನು ಸುಟ್ಟಾಕಿ ಜೀವನದಲ್ಲಿ ಏನಾದ್ರು ಅಚೀವ್ ಮಾಡಬೇಕು.
Good, very good decision. ನಿನ್ನಂಥ ಒಬ್ಬ ಸಲಿಂಗಿ ಬದಲಾದರೆ ಎಷ್ಟೋ ಜನ ಸಲಿಂಗಿಗಳು ಬದಲಾಗ್ತಾರೆ. ನೀನು ಹಂಡ್ರೆಡ್ ಪರ್ಸೆಂಟ್ ಗುಣವಾಗ್ತೀಯ, ಬಟ್ ಟ್ರೀಟ್ಮೆಂಟ್ ತಗೋಬೇಕು.
ಎಸ್ ಸರ್, ಏನು ಟ್ರೀಟ್ಮೆಂಟ್ ಬೇಕಾದ್ರೂ ತಗೊಳಕ್ಕೆ ರೆಡಿ ಇದ್ದೀನಿ, ಬಟ್ ನಾನು ರೆಡಿ ಆಗಬೇಕು, ಈ ಸಮಾಜಕ್ಕೆ ಒಳ್ಳೆ ವ್ಯಕ್ತಿ ಆಗಬೇಕು.
Look at my face in the mirror, and I wonder what I see. I'm just a traveling soldier, and I'll be all I can be. But right now, I just wanna be free. I wanna be all I can be. But right now, right now, I just wanna be free. I wanna be all I can be. Though they say I'm a failure, do they know who I can be? If they wanna know who I am, they just have to wait and see. But right now, I just wanna be free. I wanna be all I can be. Look at my face in the mirror, mirror, and I wonder what I see. I'm just a traveling soldier, And I'll be all I can be. But right now, right now, I just wanna be free. I wanna be all I can be. But right now, right now, I just wanna be free. I wanna be all I can be. Hey, hey, I wanna be all I can be.
ಸಲಿಂಗ ಕಾಮ, ಹೋಮೋಸೆಕ್ಸುಯಾಲಿಟಿ ಅನ್ನೋದು ನೂರಾರು ವರ್ಷಗಳಿಂದ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ಸಲಿಂಗ ಕಾಮ ಅಪರಾಧ ಅಲ್ಲ ಅಂತ ತೀರ್ಪು ಕೊಟ್ಟ ಮೇಲೆ ಅದು ವರ ಕೂಡ ಆಗಿದೆ, ಶಾಪ ಕೂಡ ಆಗಿದೆ. ಈ ಸಲಿಂಗ ಕಾಮದಿಂದ ಹಲವಾರು ಲೈಂಗಿಕ ಸೋಂಕುಗಳು ಮತ್ತು ಮಾರಣಾಂತಿಕ ಕಾಯಿಲೆಗಳು ಹರಡುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಕಿರುಚಿತ್ರ ಮಾಡಿದ್ದೀವಿ. ಜೊತೆಗೆ ಸಲಿಂಗಿ ಪಾತ್ರದಲ್ಲಿ ನಾನು ಅಭಿನಯ ಕೂಡ ಮಾಡಿದ್ದೀನಿ. ದಯವಿಟ್ಟು ಎಲ್ಲ ಮಾನಸಿಕ ಆ ಚಿಕಿತ್ಸೆ ಆಗಿರ್ಬೋದು, ಇನ್ನೊಂದು ಥರ ಚಿಕಿತ್ಸೆಗಳಾಗಿರ್ಬೋದು ಇದೆ. ಸಲಿಂಗಿಕಾಮಿಗಳು ಆ ಚಿಕಿತ್ಸೆನ ಪಡ್ಕೊಂಡು ಹೊರಗಡೆ ಬಂದು ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳಾಗಿ ಎಲ್ಲರ ಜೊತೆ ಚೆನ್ನಾಗಿರಬೇಕು ಅನ್ನೋದು ನಮ್ಮ ಮನವಿ ಕೂಡ ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ.